ಶಿರಹಟ್ಟಿಯಿಂದ ಬೆಳ್ಳಟ್ಟಿಗೆ ತೆರಳುತ್ತಿದ್ದ ಸಾರಿಗೆ ಇಲಾಖೆ ಬಸ್ ಪಲ್ಟಿಯಾಗಿ ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿಯಾಗಿಲ್ಲ. ಸ್ಥಳಕ್ಕೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭೇಟಿ ನೀಡಿ ಗಾಯಾಳುಗಳನ್ನು ವೀಕ್ಷಿಸಿದರು. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ಬಸ್ ಡಿಪೋಗೆ ಸಂಬಂಧಪಟ್ಟ ಬಸ್ಸು ಒಂದು ಶಿರಹಟ್ಟಿಯಿಂದ ಬೆಳ್ಳಟ್ಟಿಗೆ ತೆರಳುತ್ತಿದ್ದ ಬಸ್ ಎಡಗಡೆ ರಸ್ತೆ ಬದಿಯಲ್ಲಿ ಪಲ್ಟಿಯಾದ ಘಟನೆ ಜರುಗಿತು. ಯಾವುದೇ ರೀತಿಯ ಪ್ರಾಣಹಾನಿಯಾಗಿಲ್ಲ. ಮೂರು ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಗಾಯಾಳುಗಳನ್ನು ಶಿರಹಟ್ಟಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವಿಷಯ ತಿಳಿದ ಕೂಡಲೇ ಬಸ್ ಪಲ್ಟಿಯಾದ ಸ್ಥಳಕ್ಕೆ ಹಾಗೂ ತಾಲೂಕಾ ಆಸ್ಪತ್ರೆಗೆ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಚಂದ್ರು ಲಮಾಣಿ ಅವರು ದಿಢೀರನೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯದ ಬಗ್ಗೆ ತಾವೇ ಖುದ್ದಾಗಿ ಪರೀಕ್ಷೆ ಮಾಡಿದರು.
ಕೈ ಎತ್ತ ಮೇಲೆ, ಎತ್ತ ಮೇಲೆ. ಗಾಯ ಏನಾಗಿಲ್ಲ.
ಈ ಸಂದರ್ಭದಲ್ಲಿ ಅಕ್ಬರ್ ಯಾದಗಿರಿ, ರಾಮಣ್ಣ ಕಂಬಳಿ, ಶೇಖಣ್ಣ ಕುರ್ತಕೋಟಿ ಸೇರಿದಂತೆ ಇನ್ನೂ ಅನೇಕರು ಹಾಜರಿದ್ದರು. ಈ ವೇಳೆ ಮಾಜಿ ಪ್ರಧಾನ ಕಾರ್ಯದರ್ಶಿ, ತಾಲೂಕಾ ಕುರುಬ ಸಮಾಜದ ಮುಖಂಡರಾದ ರಾಮಣ್ಣ ಕಂಬಳಿ ಮಾತನಾಡಿ,
ನಮ್ಮಲ್ಲಿ ಶಿರಹಟ್ಟಿ ಡಿಪೋ ಇದ್ದಿದ್ದಿಲ್ಲ. ಶಿರಹಟ್ಟಿ ಜನ ಸಾರ್ವಜನಿಕ ಎಲ್ಲರೂ ಕೂಡಿಕೊಂಡು 33ರಿಂದ 34 ದಿವಸ ಸ್ಟ್ರೈಕ್ ಮಾಡಿ ಹೋರಾಡಿ ಎಲ್ಲ ಶ್ರಮದಿಂದ ಡಿಪೋ ಆತು. ಡಿಪೋ ಆದ್ರೆ ಬಸ್ ಕರೆಕ್ಟ್ ಇಲ್ಲ. ಇಲ್ಲಿ ಬರೀ ಹಳೆ ಬಸ್ ಕೊಟ್ರೆ, ನೆಪಕ್ಕೆ ಬಸ್ ಕೊಟ್ರ, ಬಸ್ ಕೊಟ್ಟಿವಿ ಅಂತ ಬಸ್ ಹೆಸರು ಅಷ್ಟೇ. ಆದ್ರೆ ಅವು ಸರಿಯಾಗಿಲ್ಲ. ಅಲ್ಲಲ್ಲಿ ಈಗ ಇದೇ ವಾರದಾಗ ಎರಡು ಆಕ್ಸಿಡೆಂಟ್ ಆದವು. ಗಾಡಿ ಪಲ್ಟಿ ಆಗಿ ಎಷ್ಟೋ ಜನ ಸಾಯ್ಬೇಕಾಗಿತ್ತು. ಅದೃಷ್ಟವಶಾತ್ ಯಾರಿಗೂ ಏನಾಗಿಲ್ಲ. ಮುಂದಿನ ದಿನಮಾನ ಹಿಂಗೆ ಮಾಡ್ಕೊಂತ ಹಿಂಗೆ ಆದವು ಅಂದ್ರೆ ಇದಕ್ಕೆ ನೇರ ಯಾರು ಹೊಣೆ? ಡಿಪೋ ಮ್ಯಾನೇಜರ್ ಹೊಣೆನೋ ಅಥವಾ ಡ್ರೈವರ್ ಹೊಣೆ? ಡ್ರೈವರ್ ಏನು ಮಾಡ್ಬೇಕು? ಹಳೆ ಬಸ್ ಕೊಟ್ಟರೆ ಡ್ರೈವರ್ ಏನು ಮಾಡ್ಬೇಕು? ಡ್ರೈವರ್ ಬೈದ್ರೆ ಡ್ರೈವರ್ ತಪ್ಪಲ್ಲ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಹಿಂಗೇನ್ರ ಆತಂದ್ರೆ ನಾವೆಲ್ಲರೂ ಉಗ್ರ ಹೋರಾಟ ಮಾಡ್ಬೇಕಾಕತಿ ಡಿಪೋದ ವಿರುದ್ಧ.
ಈ ವೇಳೆ ಸ್ಥಳೀಯ ಕುಂದುಕೊರತೆ ಹೋರಾಟ ಸಮಿತಿ ಅಧ್ಯಕ್ಷರಾದ ಅಕ್ಬರ್ ಸಾಬ್ ಯಾದಗಿರಿ ಮಾತನಾಡಿ,
ನಮಸ್ಕಾರ. ಇದೇ ವಾರದಲ್ಲಿ ಬಾಗೇವಾಡಿಯಲ್ಲಿ ಒಂದು ಬಸ್ಸನ್ನು ಇದೇ ರೀತಿಯಾಗಿ ಬಿದ್ದು ಯಾರಿಗೂ ಪ್ರಾಣಹಾನಿ ಏನಾಗಿಲ್ಲ. ಆ ದೇವರು ಕಾದಿದ್ದಾನೆ. ಹಾಗೂ ಇವತ್ತು 3 ದಿವಸ ಒಳಗೆ ಮತ್ತೆ ಇಲ್ಲಿ ನಮ್ಮ ಸಿರಟ್ಟಿಯಲ್ಲಿ ಒಂದು ಬಸ್, ಶಿರಹಟ್ಟಿ ಡಿಪೋದ ಬಸ್ ಬಿದ್ದು ಹೋಯಿತು. ಅದರಲ್ಲಿ 48 ಮಂದಿ ಇದ್ದರು ಪ್ರಯಾಣಿಕರು. ಸ್ವಲ್ಪ ಕಾಲಿಗೆ ಅಲ್ಲಿ ಗಾಯ ಆಯಿತು. ಹಳೆ ಬಸ್ಸನ್ನು ತೆಗೀರಿ ತೆಗೀರಿ ಅಂತೇಳಿ KSRTC DC ಅವ್ರಿಗೆ ಸಾಕಷ್ಟು ಸಲ ಹೇಳಿದ್ವಿ ನಾವು. ಮೊನ್ನೆ ಮೊನ್ನೆ ಆದರೂ ಹೇಳಿದ್ರು ಅವರು ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಯಾರು ಜನರಿಗೆ ಅನಾಹುತ ಆದ್ರೆ ಇದ್ರ ಹೊಣೆಗಾರ ಯಾರು?
KSRTC ಅವರು ಹೊಣೆಗಾರಕ್ಕರು ಅಥವಾ ಸರ್ಕಾರ ಹೊಣೆನೋ ಇದಕ್ಕೆ? ಅಮಾಯಕರು ಪ್ರಾಣ ಕೊಲ್ಲಾಕ ತಾವೆಲ್ಲರೂ ನಿಂತಿದ್ದಾರಲ್ಲ. ಹಳೆ ಬಸ್ಸನ್ನು ತೆಗೆದು ಹೊಸ ಬಸ್ಸನ್ನು ಕೊಡ್ರಿ ನಮ್ಗೆ. ಇವು ಯಾವ ಬಸ್ಸು ಸರಿಯಾಗಿಲ್ಲ. ಪಾಪ ಡ್ರೈವರ್ ಮೇಲೆ, ಕಂಡಕ್ಟರ್ ಮೇಲೆ ನೀವು ಇದು ಮಾಡ್ತೀರಿ. ಬಸ್ ಹಳೆ ಬಸ್ಸು ಹೆಚ್ಚಾಕು ಅವ್ರು ಸ್ಟೇರಿಂಗ್ ಹೊಳ್ಸಕ್ಕೆ ಬರೋದಿಲ್ಲ ಅಂತ ಬಸ್ ಇವತ್ತು ಪ್ರಾಣ ಎಷ್ಟು ಪ್ರಾಣ ಹೋಗ್ಬೇಕಿತ್ತಂದ್ರೆ ಆ ಬಸ್ ಬಿದ್ದಿದ್ದು ನೋಡಿಬಿಟ್ರೆ ಸುಮಾರು ಆ ಗಾಡ್ಯಾಗ ಎಷ್ಟು ಮಂದಿ ಇದಾರೆ ಒಟ್ಟರು ಹೋಗಬೇಕು. ಅಂಥ ಪರಿಸ್ಥಿತಿ ಒಳಗೂ ದೇವ್ರು ಅವ್ರಿಗೆ ಕಾಪಾಡಿದಾನೆ. ದಯವಿಟ್ಟು ಈ KSRTC ಅಧಿಕಾರಿಗಳು ದಯವಿಟ್ಟು ಹಳೆ ಬಸ್ಸನ್ನು ತೆಗೆದು ಹೊಸ ಬಸ್ಸನ್ನು ಕೊಡ್ರಿ ನಮ್ಗೆ. ಅದು ಹೊಸ ಬಸ್ ಕೊಡೋಕ್ಕಾಗ್ಲಿಕ್ಕರು ಚಲೋ ಬಸ್ ಅದಾಗ ನೋಡಿ ಹುಡುಕ್ಯಾರ ಕೊಡ್ರಿ.
ಇನ್ನು ಮುಂದಾದರೂ ಸಾರಿಗೆ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸರಿಯಾದ ಬಸ್ಸುಗಳನ್ನು ನೀಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.